ಕರ್ನಾಟಕದಲ್ಲಿ ಲೋಕಸಭಾ ಚುನಾವಣೆಗೆ ಮೊದಲ ಹಂತದ ಮತದಾನ ನಡೆಯುತ್ತಿರುವ ಬೆನ್ನಲ್ಲೇ ಚಿಕ್ಕಬಳ್ಳಾಪುರ ಬಿಜೆಪಿ ಅಭ್ಯರ್ಥಿ, ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದ NDA ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರಿಗೆ ಚುನಾವಣಾ ಆಯೋಗ ಅತಿ ದೊಡ್ಡ ಶಾಕ್ ಅನ್ನು ಕೊಟ್ಟಿದೆ. ಚುನಾವಣಾ ಆಯೋಗದ ಅಧಿಕಾರಿಗಳು ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ವಿಧಾನಸಭಾ ಕ್ಷೇತ್ರ ನೆಲಮಂಗಲದ ಮಾದನಾಯಕನಹಳ್ಳಿ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಸುಮಾರು 4.8 ಕೋಟಿ ರೂಪಾಯಿ ಮೊತ್ತದ ನಗದನ್ನು ಸೀಸ್ ಮಾಡಿದ್ದಾರೆ. 4.8 ಕೋಟಿ ರೂಪಾಯಿ ಮೊತ್ತದ ನಗದು, 4 ಕೋಟಿ 80 ಲಕ್ಷ ರೂಪಾಯಿ ಮೊತ್ತದಷ್ಟು ನಗದನ್ನು ಸೀಸ್ ಮಾಡಿದ್ದಾರೆ. ಜೊತೆಗೆ ಚಿಕ್ಕಬಳ್ಳಾಪುರದ NDA ಅಭ್ಯರ್ಥಿ ಆಗಿರುವಂತಹ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ ಜನಪ್ರತಿನಿಧಿ ಕಾಯ್ದೆಯ ಸೆಕ್ಷನ್ 123ರ ಅಡಿಯಲ್ಲಿ ಮತ್ತು ಇತರೆ IPC ಸೆಕ್ಷನ್ಗಳ ಅಡಿಯಲ್ಲಿ FIR ಅನ್ನು ದಾಖಲಿಸಿಕೊಂಡಿದ್ದಾರೆ. ಯಾವ FIR ಅಂತ ಹೇಳಿದ್ರೆ, ಮತದಾರರಿಗೆ ಲಂಚ ನೀಡಿದಂತ ಆರೋಪ ಮತ್ತು ಮತದಾರರನ್ನ ಆಮಿಷಕ್ಕೆ ಒಳಪಡಿಸಿದಂತ ಆರೋಪದ ಅಡಿಯಲ್ಲಿ ಚುನಾವಣಾ ಆಯೋಗ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧ FIR ಅನ್ನು ದಾಖಲಿಸಿಕೊಂಡಿದೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕಾಂಗ್ರೆಸ್ ಕೂಡ ಟ್ವೀಟ್ ಅನ್ನು ಮಾಡಿದೆ. ಚಿಕ್ಕಬಳ್ಳಾಪುರ ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಸುಧಾಕರ್ ಅವರು ಮತದಾರರಿಗೆ ಹಂಚುವ ಸಲುವಾಗಿ ಇಟ್ಟಿದ್ದ 4 ಕೋಟಿ 80 ಲಕ್ಷ ರೂಪಾಯಿ ಹಣವನ್ನು ಚುನಾವಣಾ ಆಯೋಗ ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಿಕೊಂಡಿದೆ. ಬಿಜೆಪಿ ಕರ್ನಾಟಕದ ಭ್ರಷ್ಟಾಚಾರದ ಚುನಾವಣೆ ನಡೆಸುತ್ತದೆ ಎಂಬುದಕ್ಕೆ ಇದಕ್ಕಿಂತ ಉದಾಹರಣೆ ಬೇಕೇ? ಇಷ್ಟು ದೊಡ್ಡ ಮೊತ್ತದ ಪಾಪದ ಹಣ ಯಾವ ಮೂಲದ್ದು? ಕೋವಿಡ್ ಪೀಡಿತರ ಹೆಣದ ಮೇಲೆ ಮಾಡಿದ ಹಣವೇ? ಬೆಡ್ ಸ್ಕ್ಯಾಮ್ನಲ್ಲಿ ಜನರ ಕಣ್ಣೀರಿನಲ್ಲಿ ಸೃಷ್ಟಿಯಾದ ಹಣವೇ? ಚುನಾವಣಾ ಬಾಂಡ್ನಲ್ಲಿ ಹೆಸರಲ್ಲಿ ಹಫ್ತಾ ವಸೂಲಿ ಮಾಡಿದ ಹಣವೇ? 40% ಕಮಿಷನ್ನಲ್ಲಿ ಪೀಡಿಸಿ ಕಾಡಿಸಿ ಪಡೆದ ಹಣವೇ? ಸಾಧನೆ ತೋರಿಸಿ ಮತ ಕೇಳಲಾಗದ ಬಿಜೆಪಿ ನೋಟು ತೋರಿಸಿ ಮತ ಕೇಳ್ತಾ ಇದೆ. ಮತದಾರರ ಎಚ್ಚರ, ಬಿಜೆಪಿ ನಿಮ್ಮ ಮತಗಳನ್ನು ಖರೀದಿಸುತ್ತಿದೆ, ದೇಶದ ಆಸ್ತಿಗಳನ್ನು ಮಾರುತ್ತದೆ, ಯಾವುದೇ ಆಮಿಷಗಳಿಗೆ ಒತ್ತಡಕ್ಕೆ ಒಳಗಾಗದೆ ದೇಶದ ಭವಿಷ್ಯವನ್ನು ಚಿಂತಿಸಿ ಮತ ಚಲಾಯಿಸಿ ಅಂತೇಳಿ ಕಾಂಗ್ರೆಸ್ ಟ್ವೀಟ್ ಅನ್ನು ಮಾಡಿದೆ. ಸೊ ಇದು ಬಿಗ್ ಡೆವಲಪ್ಮೆಂಟ್ ಹಂಗೆ ನೋಡಕ್ ಹೋದ್ರೆ. ಕಾರಣ ಏನು ಅಂತ ಹೇಳಿದ್ರೆ, 4.8 ಕೋಟಿ ಅಂದ್ರೆ 4 ಕೋಟಿ 80 ಲಕ್ಷ ರೂಪಾಯಿ ಮೊತ್ತದ ನಗದನ್ನ ಚುನಾವಣಾ ಆಯೋಗ ವಶಪಡಿಸಿಕೊಂಡಿದ್ದರ ಜೊತೆ ಜೊತೆಗೆ ಚಿಕ್ಕಬಳ್ಳಾಪುರ ಕ್ಷೇತ್ರದ NDA ಅಭ್ಯರ್ಥಿ, ಬಿಜೆಪಿ JDSನ ಜಂಟಿ ಅಭ್ಯರ್ಥಿ ಡಾಕ್ಟರ್ ಕೆ ಸುಧಾಕರ್ ಅವರ ವಿರುದ್ಧವೇ ಚುನಾವಣಾ ಆಯೋಗ FIR ಅನ್ನು ದಾಖಲಿಸಿಕೊಂಡಿರುವಂಥದ್ದು. ಲಂಚ ಮತ್ತು ಮತದಾರರಿಗೆ ಆಮಿಷ ಒಡ್ಲಿಕ್ಕೆ ಪ್ರಯತ್ನ ಪಟ್ಟಂತ ಆರೋಪದಲ್ಲಿ ಪ್ರಕರಣವನ್ನು ದಾಖಲಿಸಿಕೊಂಡಿರುವುದು. Again it's amount to electoral corruption, ಚುನಾವಣಾ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತಹ ಪ್ರಕರಣ ಇದು. ಇದು ಅತ್ಯಂತ ಬಿಗಿಯಾದಂತಹ ಪ್ರಕರಣ. ಈಗ for example income tax department actually raid ಮಾಡಬೇಕಿತ್ತು. ಬೇರೆ ಕಡೆಗಳಲ್ಲೆಲ್ಲ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ನವರು ಭಾರಿ ಆಕ್ಟಿವ್ ಆಗಿ ರೈಡ್ ಮಾಡಿದ್ದಾರೆ. ಇಲ್ಲಿ ಯಾಕೆ ಇನ್ಕಮ್ ಟ್ಯಾಕ್ಸ್ನವರಿಗೆ ಮಾಹಿತಿ ಸಿಗಲಿಲ್ಲ ಗೊತ್ತಿಲ್ಲ, ಒಂದು. ಎರಡನೆಯದ್ದು, ಈಗ ED ಏನು ಮಾಡುತ್ತೆ? Because it's amount to money laundering, ಅಕ್ರಮ ಹಣ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಕೂಡ ಇದನ್ನು ತನಿಖೆ ಮಾಡಬೇಕಾಗತ್ತೆ. ಕಾರಣ, ಸಿಕ್ಕ ಸಣ್ಣ ಸಣ್ಣ ಅಮೌಂಟಿಗೆನೆ ED ಇದು ಮನಿ ಲಾಂಡ್ರಿಂಗ್ ಆಕ್ಟ್ನ ಅಡಿಯಲ್ಲಿ PMLA ಕಾಯ್ದೆಯನ್ನು ಹಾಕ್ಬಿಟ್ಟು ಅಕ್ರಮ ಹಣ ವರ್ಗಾವಣೆ ಆಗಿದೆ ಅಂತೇಳಿ ಇಡಿ ತನಿಖೆ ನಡೆಸುತ್ತೆ ಅನ್ನೋದಾದ್ರೆ 4.8 ಕೋಟಿ, 4.8 ಕೋಟಿ ದೊಡ್ಡದ, ಅದು ಕೂಡ ಒಂದು ಬೆಡ್ನ ಮೇಲೆ ಆ ನೋಟಿನ ರಾಶಿಯನ್ನು ನೋಡಿದ್ರೆ ಅಚ್ಚರಿ ಆಗುತ್ತೆ. It's not ಏನು ಡಿಜಿಟಲ್ ಟ್ರಾನ್ಸಾಕ್ಷನ್ ಅಲ್ಲ, ಬ್ಯಾಂಕಿಂಗ್ ಟ್ರಾನ್ಸಾಕ್ಷನ್ ಅಲ್ಲ, ಹಾರ್ಡ್ ಕ್ಯಾಶ್ ಅದು, ಹಾರ್ಡ್ ಕ್ಯಾಶ್. ಸೊ ನೋಡೋಣ, ಇನ್ಕಮ್ ಟ್ಯಾಕ್ಸ್ ಎಗೇನ್ ಇದನ್ನು ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಗೆ ರಿಪೋರ್ಟ್ ಮಾಡಬೇಕಾಗತ್ತೆ, ಇಷ್ಟು ನಗದು ಎಷ್ಟು ಬಂತು ಅಂತೇಳಿ. ಹಂಗೆ ನೋಡೋಕೆ ಹೋದ್ರೆ ಇನ್ಕಮ್ ಟ್ಯಾಕ್ಸ್ ಡಿಪಾರ್ಟ್ಮೆಂಟಿಂದ ಇಡಿ ಅವರು ಕೂಡ ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿಯನ್ನು ಕಲೆ ಹಾಕಬೇಕಾಗತ್ತೆ. But big set back Doctor K Sudhakar ಅವರಿಗೆ ಚುನಾವಣೆಯ ಮತದಾನದ ದಿನದಂದೇ.